ಎಲ್ಲರಿಗೂ ನಮಸ್ಕಾರ. ಹಾಗೆ ಇವತ್ತು ಮೊದಲನೇ ಕ್ವಶನ್ ನೋಡ್ಕೊತಾ ಬರೋಣ ಬನ್ನಿ. ಅತ್ಯಂತ ಕನಿಷ್ಠ ದೂರವಿರುವ ಮಾರ್ಗದಲ್ಲಿ ಪ್ರಯಾಣ ಮಾಡಲು ಅನುಸರಿಸಬೇಕಾದ ಮಾರ್ಗ. ಆಪ್ಷನ್ 1 ರೇಖಾಂಶ, ಆಪ್ಷನ್ 2 ಗಾಳಿ, ಆಪ್ಷನ್ 3 ಅಕ್ಷಾಂಶ, ಆಪ್ಷನ್ 4 ನದಿಗಳು. ಯಾವುದು ಯೋಚನೆ ಮಾಡಿ. ಇದರಲ್ಲಿ ಸರಿಯಾದ ಉತ್ತರ ರೇಖಾಂಶ ಸರಿಯಾದ ಉತ್ತರ ಆಗುತ್ತೆ. ಅಂದರೆ ಅತ್ಯಂತ ಕನಿಷ್ಠ ದೂರವಿರುವ ಮಾರ್ಗದಲ್ಲಿ ಪ್ರಯಾಣ ಮಾಡಲು ಅನುಸರಿಸಬೇಕಾದ ಮಾರ್ಗ ಯಾವುದಂದರೆ ರೇಖಾಂಶ, ಅದು ಸರಿಯಾದ ಉತ್ತರ ಆಗಿರುತ್ತೆ. ಓಕೆನಾ? ಇದು ಮ್ಯಾಪ್ ರೀಡಿಂಗ್ ಅಂದರೆ ಮ್ಯಾಪಲ್ಲಿ ನಿಮಗೆ ರೇಖಾಂಶ ಅಕ್ಷಾಂಶ ಗೊತ್ತಿರುತ್ತೆ, ಗೊತ್ತಿಲ್ಲ ಅಂದರೆ ತಿಳ್ಕೊಳ್ಳಿ. ಹಾಗೆ ಎರಡನೇ ಕ್ವಶನ್ ನೋಡ್ಕೊಳ್ಳೋಣ ಬನ್ನಿ. CIS ಸ್ವತಂತ್ರ ರಾಷ್ಟ್ರಗಳ ಕಾಮನ್ವೆಲ್ತ್ ಸಂಸ್ಥೆಯ ಸದಸ್ಯರ ಸಂಖ್ಯೆ. ಆಪ್ಷನ್ 1 15 ಸದಸ್ಯರು, ಆಪ್ಷನ್ 2 8 ಸದಸ್ಯರು, ಆಪ್ಷನ್ 3 10 ಸದಸ್ಯರು, ಆಪ್ಷನ್ 4 12 ಸದಸ್ಯರು. ಯೋಚನೆ ಮಾಡಿ ನೋಡೋಣ ಆನ್ಸರ್. ಇದಕ್ಕೆ ಸರಿಯಾದ ಉತ್ತರ ಬಂದು 12 ಸದಸ್ಯರು ಸರಿಯಾದ ಉತ್ತರ ಆಗುತ್ತೆ. ಅಂದರೆ CIS ಸ್ವತಂತ್ರ ರಾಷ್ಟ್ರಗಳ ಕಾಮನ್ವೆಲ್ತ್ ಸಂಸ್ಥೆಯ ಸದಸ್ಯರ ಸಂಖ್ಯೆ ಎಷ್ಟಂದರೆ 12 ಸದಸ್ಯರು. ಟೋಟಲ್ 12 ಕಂಟ್ರೀಸು ಇದಕ್ಕೆ ಮೆಂಬರ್ಶಿಪ್ ಇರುತ್ತೆ. ಓಕೆ, ಮೂರನೇ ಕ್ವಶನ್ ನೋಡೋಣ. ಸಾಮಾನ್ಯವಾಗಿ ನಕ್ಷತ್ರವೊಂದರ ಅಪೇಕ್ಷಿತ ಜೀವಮಾನ ಅವಧಿ. ಓಕೆನಾ? ಅಂದರೆ ಈ ಒಂದು ನಕ್ಷತ್ರ ಇದೆ ಅಂದರೆ ಅದರದ್ದು ಒಂದು ಏಜ್ ಅಂದರೆ ಕಾಲಾವಕಾಶ ಎಷ್ಟು ಅಂತ. ಆಪ್ಷನ್ 1 20 ಶತಕೋಟಿ ವರ್ಷಗಳು, ಆಪ್ಷನ್ 2 5 ಶತಕೋಟಿ ವರ್ಷಗಳು, ಆಪ್ಷನ್ 3 10 ಶತಕೋಟಿ ವರ್ಷಗಳು, ಆಪ್ಷನ್ 4 15 ಶತಕೋಟಿ ವರ್ಷಗಳು. ಹಾಗಾದರೆ ಯೋಚನೆ ಮಾಡಿ ಸರಿಯಾದ ಉತ್ತರ ಏನಾಗುತ್ತೆ ಅಂತ. ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು 15 ಶತಕೋಟಿ ವರ್ಷಗಳು. ಅಂದರೆ ಒಂದು ನಕ್ಷತ್ರ ಅದು ಅಪೇಕ್ಷಿತ ಜೀವಮಾನ ಅವಧಿ ಎಷ್ಟಂದರೆ 15 ಶತಕೋಟಿ ವರ್ಷಗಳು ಒಂದು ನಕ್ಷತ್ರ ಬದುಕಿರುತ್ತೆ. ಓಕೆನಾ? ಈಗ ನಾಲ್ಕನೇ ಕ್ವಶನ್ ನೋಡೋಣ. ಭೂಮಿಗೆ ಬರುತ್ತಿರುವ ಸೂರ್ಯನ ಬೆಳಕಿನ ಹೊರಸೂಸುವಿಕೆ ವೈಜ್ಞಾನಿಕ ವಿವರ. ಆಪ್ಷನ್ 1 ವಕ್ರೀಕರಣ, ಆಪ್ಷನ್ 2 ಬಿಸಿಗೆ ಒಡ್ಡುವುದು, ಆಪ್ಷನ್ 3 ವಿಕಿರಣ, ಆಪ್ಷನ್ 4 ಪ್ರತಿಬಿಂಬ. ಯೋಚನೆ ಮಾಡಿ ಏನಂತ. ಸರಿಯಾದ ಉತ್ತರ ವಿಕಿರಣ ಕರೆಕ್ಟ್ ಆಗಿರುತ್ತೆ. ಅಂದರೆ ಭೂಮಿಗೆ ಬರುತ್ತಿರುವ ಸೂರ್ಯನ ಬೆಳಕಿನ ಹೊರಸೂಸುವಿಕೆ ಅಂದರೆ ಯಾವ ಥರ ಅದು ಪ್ರೊಡ್ಯೂಸ್ ಮಾಡುತ್ತೆ ಸೂರ್ಯ. ಈಗ ಯಾವ ಥರ ನಮಗೆ ಈಗ ಬಿಸಿಲು ಬರುತ್ತಲ್ಲ, ಆದರೆ ಬೆಳಕು ಬರುತ್ತಲ್ಲ ಸೂರ್ಯಂದು, ಅದು ಯಾವ ಥರ ಬರುತ್ತೆ ಅಂದರೆ ವೈಜ್ಞಾನಿಕವಾಗಿ ಅದಕ್ಕೆ ಏನಂತಾರೆ ವಿಕಿರಣ ಅಂತ ಕರೀತಾರೆ. ಓಕೆನಾ? ಇದರಲ್ಲಿ ಇನ್ನೊಂದು ಕ್ವಶನ್ ಕೂಡ ಟೈಪ್ ಆಗುತ್ತೆ, ಚೆನ್ನಾಗಿ ನೋಡ್ಕೊಳ್ಳಿದ್ದು. ಹಾಗೆ ಐದನೇ ಕ್ವಶನ್ ನೋಡ್ಕೊಳ್ಳೋಣ ಬನ್ನಿ. ಅನಾಲಿಕ್ಟ್ ಎಂಬ ಪವಿತ್ರ ಗ್ರಂಥ ಯಾವ ತತ್ವದ ಪ್ರತೀಕ? ಒಂದನೇದ್ದು ಆಪ್ಷನ್ ಎ, ಆಪ್ಷನ್ ಒಂದನೇದ್ದು ತಾವೋ ತತ್ವ, ಆಪ್ಷನ್ 2 ಜೋಡಾ ತತ್ವ, ಆಪ್ಷನ್ 3 ಶಿಂಟೋ ತತ್ವ, ಆಪ್ಷನ್ 4 ಕಾನ್ಫ್ಯೂಷಿಯಸ್ ತತ್ವ. ನೋಡಿ, ಇದೊಂದು ಕ್ವಶನ್ ಸರಿಯಾಗಿ ಯೋಚನೆ ಮಾಡಿ.
ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಕಾನ್ಫ್ಯೂಸಿಯಸ್ ತತ್ವ ಕರೆಕ್ಟಾಗಿರುತ್ತೆ. ಅನಾಲಿಕ್ಟ್ ಎಂಬ ಪವಿತ್ರ ಗ್ರಂಥ ಯಾವ ತತ್ವ ಪ್ರತೀಕ ಅಂದರೆ ಕಾನ್ಫ್ಯೂಸಿಯಸ್ ತತ್ವ. ಈಗ ಆರನೇ ಕ್ವಶನ್ ನೋಡ್ಕೊಳ್ಳೋಣ ಬನ್ನಿ. ಕೆಳಕಂಡವರಲ್ಲಿ ಯಾರು ಎಲ್ಲ ದುಂಡು ಮೇಜಿನ ಪರಿಷತ್ತಿನ ಸಭೆಗಳಲ್ಲಿ ಭಾಗವಹಿಸಿದ್ದರು? Option 1 M M Malaviya, option 2 doctor B R Ambedkar, option 3 Vallabhbhai Patel, option 4 ಇವರ್ಯಾರೂ ಅಲ್ಲ. ಚೆನ್ನಾಗಿ ಯೋಚನೆ ಮಾಡಿ. ಟೋಟಲ್ 3 ಜನ ಇರ್ತಾರೆ ದುಂಡು ಮೇಜಿನ ಸಮ್ಮೇಳನದಲ್ಲಿ ಭಾಗವಹಿಸ್ತಾರೆ ನಮ್ಮ ಭಾರತ ವತಿಯಿಂದ. ನಮ್ಮ ಕರ್ನಾಟಕ ವತಿಯಿಂದ ಕೂಡ ಒಬ್ಬರಿದ್ದಾರೆ. ಚೆನ್ನಾಗಿ ನೋಡ್ಕೊಳ್ಳಿ. ಈಗ ಸರಿಯಾದ ಉತ್ತರ ನೋಡ್ಕೊಳ್ಳೋಣ ಬನ್ನಿ. ಡಾಕ್ಟರ್ BR Ambedkar ಅವರು ಕರೆಕ್ಟಾಗಿರುತ್ತೆ. ನಮ್ಮ ಕರ್ನಾಟಕ ವತಿಯಿಂದ ಯಾರಂತ ಕಮೆಂಟಲ್ಲಿ ತಿಳಿಸಿ. ಇದು ಅದೊಂದು ನಿಮಗೆ ಇದನ್ನು ಕೂಡ ಕೊಡ್ತೀನಿ. ಅಂದರೆ ಯಾವ ಥರ ಅಂತ ಹೇಳ್ಬೇಕಂದ್ರೆ, ಅಂದರೆ ಮೈಸೂರೊಳಗೆ ದಿವಾನರು ಕೂಡ ಆಗಿರ್ತಾರೆ ಅವರು. ಅವರು ಯಾರಂತ ನನಗೆ ಕಮೆಂಟ್ ಮಾಡಿ. ಏಳನೇ ಕ್ವಶನ್ ನೋಡ್ಕೊಳ್ಳೋಣ ಬನ್ನಿ. ಮೊಟ್ಟ ಮೊದಲ ಬಾರಿಗೆ ಏಷ್ಯನ್ ಕ್ರೀಡೆಗಳು ಎಲ್ಲಿ ನಡೆದವು? ಅಂದರೆ ಆಪ್ಷನ್ 1 ಬೀಜಿಂಗ್, ಆಪ್ಷನ್ 2 ಟೋಕಿಯೋ, ಆಪ್ಷನ್ 3 ದೆಹಲಿ, option 4 Kuala Lumpur. ಬೀಜಿಂಗಲ್ಲಿ, ಟೋಕಿಯೋದಲ್ಲಿ ಅಥವಾ ದೆಹಲಿಯಲ್ಲಿ ಅಥವಾ ಕೋಲಾಲಂಪುರ್, ಯಾವುದಲ್ಲಿ ನೋಡಿ ಹೇಳಿ. ಇವೆಲ್ಲ ಕೂಡ ಆ ದೇಶದ ರಾಜಧಾನಿಗಳಾಗಿರುತ್ತೆ. ಈ ರಾಜಧಾನಿಗಳೂ ಇಂಪಾರ್ಟೆಂಟ್ ಆಗಿರುತ್ತೆ. ಅಂದರೆ ರಾಜಧಾನಿ ಮೀನ್ಸ್ ಕ್ಯಾಪಿಟಲ್, ಆ ಒಂದು ಕಂಟ್ರೀಸ್ ಕ್ಯಾಪಿಟಲ್ ಇರುತ್ತೆ. ಸ್ವಲ್ಪ ಇದನ್ನು ಚೆನ್ನಾಗಿ ನೋಡ್ಕೊಳ್ಳಿ. ಸರಿಯಾದ ಉತ್ತರವನ್ನು ನೋಡ್ಕೊಳ್ಳೋಣ ಬನ್ನಿ. ದೆಹಲಿ ಸರಿಯಾದ ಉತ್ತರ ಆಗುತ್ತೆ. ಅಂದರೆ ಮೊಟ್ಟ ಮೊದಲ ಬಾರಿಗೆ ಏಷ್ಯನ್ ಕ್ರೀಡೆಗಳಲ್ಲಿ ಎಲ್ಲಿ ನಡೆದವು ಅಂದರೆ ನಮ್ಮ ದೆಹಲಿಯಲ್ಲಿ ನಡೆದಿವೆ. ಓಕೆನಾ? ಎಂಟನೇ ಕ್ವಶನ್ ನೋಡ್ಕೊಳ್ಳೋಣ ಬನ್ನಿ. ಕುಂಭಮೇಳ ಪ್ರತಿ ಡ್ಯಾಶ್ ವರ್ಷ ಆಚರಿಸಲಾಗುತ್ತದೆ. Option 1 13, option 2 3, option 3 5, option 4 12. ಚೆನ್ನಾಗಿ ಯೋಚನೆ ಮಾಡಿ. ಅಂದರೆ ಕುಂಭಮೇಳ ಪ್ರತಿ ವರ್ಷ ಎಷ್ಟು ವರ್ಷಕ್ಕೊಮ್ಮೆ ಆಚರಣೆ ಮಾಡ್ತಾರಂತ. ಓಕೆನಾ? ಈಗ ನೋಡೋಣ. ಕುಂಭಮೇಳ ಪ್ರತಿ ಎಷ್ಟು ವರ್ಷಕ್ಕಂದರೆ 12 ವರ್ಷಕ್ಕೊಮ್ಮೆ. ಈಗ ಆ ಕುಂಭಮೇಳ ಕೂಡ ಆಗಿರ್ಬೋದು, ಈಗ ಹಾಗೆ ನಮ್ಮ ಕರ್ನಾಟಕದಲ್ಲಿ ಬಾಹುಬಲಿ ಮೂರ್ತಿ ಪೂಜೆ ಕೂಡ ಆಗಿರ್ಬೋದು, ಅದು ಕೂಡ 12 ವರ್ಷಕ್ಕೊಮ್ಮೆ ಆಗುತ್ತೆ. ಓಕೆನಾ? ಈಗ ಒಂಬತ್ತನೇ ಕ್ವಶನ್ ನೋಡ್ಕೊಳ್ಳೋಣ ಬನ್ನಿ. ಸಾರ್ಕಿನ ಮೊದಲ ಶೃಂಗ ಸಮ್ಮೇಳನ ನಡೆದ ಸ್ಥಳ? Option 1 Colombo, option 2 Dhaka, option 3 Kathmandu, option 4 ನವದೆಹಲಿ. ಯೋಚನೆ ಮಾಡಿ ಯಾವುದಂತ ಆನ್ಸರು.
ಸರಿಯಾದ ಉತ್ತರ ಢಾಕಾ ಸರಿಯಾದ ಉತ್ತರ ಆಗುತ್ತೆ. ಅಂದರೆ ಸಾರ್ಕ್ನ ಮೊದಲ ಶೃಂಗ ಸಮ್ಮೇಳನ ನಡೆದ ಸ್ಥಳ ಯಾವುದಂದರೆ ಢಾಕಾ. ಢಾಕಾ ಎಲ್ಲಿದೆ ಅಂತ ಕಮೆಂಟ್ ಮಾಡಿ. ಓಕೆ, 10ನೇ ಕ್ವಶನ್ ನೋಡ್ಕೊಳ್ಳೋಣ ಬನ್ನಿ. ಪುರುಷ ಸೂಕ್ತವನ್ನು ಯಾವುದರಲ್ಲಿ ಕಾಣಬಹುದು? ಆಪ್ಷನ್ 1 ಅಥರ್ವಣ ವೇದ, ಆಪ್ಷನ್ 2 ಭಗವದ್ಗೀತೆ, ಆಪ್ಷನ್ 3 ಮನುಸ್ಮೃತಿ, ಆಪ್ಷನ್ 4 ಋಗ್ವೇದ. ಯೋಚನೆ ಮಾಡಿ ಯಾವುದಂತ. ಅಂದರೆ ಈ ಒಂದು ಪುರುಷ ಸೂಕ್ತ ಯಾವುದರಲ್ಲಿ ಕಾಣಬಹುದು? ಆ ವೇದಗಳಲ್ಲಿ ಅಥವಾ ಭಗವದ್ಗೀತಾ ಅಥವಾ ಮನುಸ್ಮೃತಿ ಅಥವಾ ಋಗ್ವೇದದಲ್ಲೋ? ನೋಡಿ, ಯೋಚನೆ ಮಾಡಿ. ಸರಿಯಾದ ಉತ್ತರ ಬಂದ್ಬಿಟ್ಟು ಋಗ್ವೇದ ಸರಿಯಾದ ಉತ್ತರ ಆಗುತ್ತೆ. ಪುರುಷ ಸೂಕ್ತವನ್ನು ಯಾವುದರಲ್ಲಿ ಕಾಣ್ಬೋದು ಅಂದರೆ ಋಗ್ವೇದದಲ್ಲಿ. ಇದು PSI question ಆಗಿರುತ್ತೆ. ಹಾಗೆ ನೀವು ಈ ರೀತಿ ಒಂದು ಕ್ವಶನ್ನು ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ, ಹಾಗೆ ಒಂದು ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ ನಮ್ಮ ಚಾನಲ್ನ. ಹಾಗೆ ಬೆಲ್ ಐಕನನ್ನು ಆಲ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಆಲ್ ಅಂತ ಕ್ಲಿಕ್ ಮಾಡಿಕೊಂಡ್ರೆ ನಾವು ಮಾಡೋ ಪ್ರತಿ ವಿಡಿಯೋನು ನಿಮಗೆ ಫಸ್ಟ್ ತಲುಪುತ್ತೆ. ಯಾರಾದರೂ ನಿಮ್ಮ ಫ್ರೆಂಡ್ ಓದ್ತಾ ಇದ್ದರೆ ನಿಮ್ಮ ಫ್ರೆಂಡ್ಗಳಿಗೆ ಶೇರ್ ಮಾಡ್ಕೊಳ್ಳಿ. Thank you.